ನೀವೇನಾದರೂ ರಾಮೇಶ್ವರಂ, ಮದುರೈ, ಕನ್ಯಾಕುಮಾರಿ, ತಿರುವನಂತಪುರಂ ಇಲ್ಲಿರುವ ಪ್ರಮುಖ ಸ್ಥಳಗಳನ್ನು ನೋಡಬೇಕಂತ ಪ್ಲಾನ್ ಮಾಡಿದ್ರೆ ಒಂದು ಟೂರ್ ಪ್ಯಾಕೇಜ್ ಇದೆ. ಇದು ರೈಲ್ವೆ ಅವರ ಟೂರ್ ಪ್ಯಾಕೇಜ್. ಟ್ರೈನಲ್ಲಿ ನಿಮ್ಮನ್ನ AC ಕೋಚಲ್ಲಿ ಕರ್ಕೊಂಡು ಹೋಗ್ತಾರೆ. ಫುಡ್ ನಿಮ್ಗೆ ಇನ್ಕ್ಲೂಡ್ ಆಗಿ ಇರ್ತದೆ. ಎಲ್ಲದೂ ವೆಜ್ ಮಾತ್ರ ಇರ್ತದೆ, ನಾನ್ ವೆಜ್ ಇರೋದಿಲ್ಲ. ಈ ಪ್ಯಾಕೇಜ್ ಮೇಲೆ ಗೌರ್ಮೆಂಟ್ನವರ ಸಬ್ಸಿಡಿ 5,000 ಸಬ್ಸಿಡಿ ಕೂಡ ಸಿಗ್ತಾ ಇದೆ, ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈ ಪ್ಯಾಕೇಜ್ IRCTC ಅವರದ್ದು, IRCTC ಅವರ ಪ್ಯಾಕೇಜ್ ಆಗಿದೆ ಇದು. ಕರ್ನಾಟಕ ಭಾರತ್ ಗೌರವ್ ದಕ್ಷಿಣ ಯಾತ್ರಾ ಅಂತ ಈ ಟೂರ್ ಪ್ಯಾಕೇಜ್ ಆಗಿದೆ. ಇದು ಒಟ್ಟು 5 ದಿನಗಳ 6 ದಿನಗಳ ಟೂರ್ ಪ್ಯಾಕೇಜ್. ಈ ಪ್ಯಾಕೇಜ್ ಟ್ರೈನ್ ಮೂಲಕವೇ ನಿಮ್ಮನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ ಅವರು. ಟ್ರೈನ್ ಹೊರಡೋದು ಬೆಂಗಳೂರಿಂದಲ್ಲ, ಬೆಳಗಾವಿಯಿಂದ ಹೊರಡ್ತದೆ. ನೀವು ಬೆಳಗಾವಿಯಿಂದ ಕೂಡ ಇದೇ ಪ್ಯಾಕೇಜಲ್ಲಿ ಬರ್ಬೋದು. ಬೆಂಗಳೂರಿನವರಾದರೂ ಕೂಡ ನೀವು ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. ಬೆಳಗಾವಿಯಿಂದ ಹೊರಟು ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಬೆಂಗಳೂರು ಈ ಸ್ಥಳಗಳಿಂದ ಎಲ್ಲ ಪ್ಲೇಸ್ಗಳಿಂದ ನೀವು ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. ಬೆಳಗಾಂ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಬೆಂಗಳೂರು ಈ ಸ್ಟೇಷನ್ಗಳಿಂದೆಲ್ಲ ನೀವು ಕೂಡ ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. ಇನ್ನು ಈ ಪ್ಯಾಕೇಜಲ್ಲಿ ಯಾವುದೆಲ್ಲ ಪ್ಲೇಸ್ಗಳನ್ನ ಕವರ್ ಮಾಡ್ತಾರೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು. ಕನ್ಯಾಕುಮಾರಿಯಲ್ಲಿ Bhagavathi temple, Vivekananda rock memorial, ಇನ್ನು ತ್ರಿವಂಡ್ರಮಲ್ಲಿ ಶ್ರೀ ಪದ್ಮನಾಭ ಸ್ವಾಮಿ ಟೆಂಪಲ್, ಇನ್ನು ರಾಮೇಶ್ವರಂದಲ್ಲಿ ರಾಮನಾಥ ಸ್ವಾಮಿ ಟೆಂಪಲ್, ಮಧುರೈಯಲ್ಲಿ ಮೀನಾಕ್ಷಿ ಟೆಂಪಲ್, ಹೀಗೆ ಇಲ್ಲಿರುವ ಪ್ರಮುಖ ಸ್ಥಳಗಳನ್ನು ಕವರ್ ಮಾಡಲಾಗ್ತದೆ. ಇನ್ನು ಐಟ್ನರಿ ಬಗ್ಗೆ ನೋಡೋದಾದ್ರೆ ನೀವು ಡೇ 1 ಬೆಳಗಾವಿಯಿಂದ ಹೊರಡ್ತೀರಾ. ಬೆಳಗಾವಿಯಿಂದ ಮಾರ್ನಿಂಗ್ ಬೆಳಿಗ್ಗೆ ನೀವು ಬೇಗ ಹೊರಡ್ತೀರಾ. ಮುಂದೆ ಈ ಟ್ರೈನ್ ಅದೇ ನಾವು ಯಾವಾಗಲೂ ಹೇಳಿದಂತೆ ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಬೆಂಗಳೂರಾಗಿ ಮುಂದೆ ತಮಿಳುನಾಡು ಕಡೆಗೆ ಹೋಗ್ತದೆ. ನೀವು ಈ ಸ್ಟೇಷನ್ಗಳಿಂದ ಕೂಡ ಹೋಗ್ಬೋದು. ಡೇ 2 ಅಲ್ಲಿ ನೀವು ಕನ್ಯಾಕುಮಾರಿನ ಬಂದು ತಲುಪ್ತೀರಾ ಮಧ್ಯಾಹ್ನ. ಅಲ್ಲಿಂದ ಭಗವತಿ ಟೆಂಪಲ್ಗೆ ಕರ್ಕೊಂಡು ಹೋಗ್ಲಾಗ್ತದೆ, ವಿವೇಕಾನಂದ ರಾಕ್ ಮೆಮೋರಿಯಲ್ ಕರ್ಕೊಂಡು ಹೋಗ್ಲಾಗ್ತದೆ. ಹೀಗೆ ಅದಾದಲ್ಲ ಆದಮೇಲೆ ನೆಕ್ಸ್ಟ್ ನಿಮಗೆ ನೈಟು ಕನ್ಯಾಕುಮಾರಿಯಲ್ಲಿ ಸ್ಟೇ ಇರ್ತದೆ. ಬೆಳಿಗ್ಗೆ ನೀವು ಬೇಗ ಡೇ 3 ಬೆಳಿಗ್ಗೆ ನೀವು ಬೇಗ ಸನ್ರೈಸ್ ನೋಡ್ಲಿಕ್ಕೆ ಹೋಗ್ಬೋದು. ಅದಾದಮೇಲೆ ನಿಮ್ಮನ್ನ ಕನ್ಯಾಕುಮಾರಿಯಿಂದ ಕರ್ಕೊಂಡು ಹೋಗ್ಲಾಗ್ತದೆ. ನೆಕ್ಸ್ಟು ತ್ರಿವಂಡ್ರಮಿಗೆ ಕರ್ಕೊಂಡು ಹೋಗ್ಲಾಗ್ತದೆ, ತಿರುವನಂತಪುರಮಿಗೆ ಕರ್ಕೊಂಡು ಹೋಗ್ಲಾಗ್ತದೆ, ಪದ್ಮನಾಭ ಸ್ವಾಮಿ ಟೆಂಪಲ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಲಾಗ್ತದೆ. ಇನ್ನು ಡೇ 4 ಅಲ್ಲಿ ರಾಮೇಶ್ವರಮಲ್ಲಿ ಇರ್ತೀರಾ. ರಾಮೇಶ್ವರಂದಲ್ಲಿ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿರುವ ರಾಮನಾಥ ಸ್ವಾಮಿ ಟೆಂಪಲ್ಗೆ ಕರ್ಕೊಂಡು ಹೋಗ್ಲಾಗ್ತದೆ, ರಾಮೇಶ್ವರಂ ಟೆಂಪಲ್ಗೆ ಕರ್ಕೊಂಡು ಹೋಗ್ಲಾಗ್ತದೆ. ಡೇ 4 ಅಲ್ಲಿ ನಿಮಗೆ ಈ ರೀತಿ ರಾಮೇಶ್ವರಂದಲ್ಲಿ ಇರ್ತದೆ. ಡೇ 5 ಅಲ್ಲಿ ನೀವು ರಾಮೇಶ್ವರಂದಿಂದ ಹೊರಟು ಬೆಳಿಗ್ಗೆ ಮಧ್ಯಾಹ್ನದೊಳಗೆ ನೀವು ಬಂದು ಮಧುರೈನ ತಲುಪಿರ್ತೀರಾ. ಮಧ್ಯಾಹ್ನ ನೀವು ಮೀನಾಕ್ಷಿ ಟೆಂಪಲ್ಗೆ ಭೇಟಿ ನೀಡ್ತೀರಾ, ಮಧುರೈನ ಮೀನಾಕ್ಷಿ ಟೆಂಪಲ್ಗೆ ಭೇಟಿ ನೀಡ್ತೀರಾ. ನೈಟ್ ನೀವು ಮಧುರೈಯಿಂದ ರಿಟರ್ನ್ ಹೊರಡ್ತೀರಾ. ಮಧುರೈಯಿಂದ ರಿಟರ್ನ್ ನೀವು ಹೊರಡೋದು ಬೆಂಗಳೂರು ಕಡೆಗೇನೆ. ಡೇ 6 ಅಲ್ಲಿ ನೀವು ನಿಮ್ಮ ಸ್ಟೇಷನಲ್ಲಿ ಇಳಿಬೋದಾಗಿದೆ. ನೀವು ಯಾವ ಸ್ಟೇಷನಲ್ಲಿ ಹತ್ತಿರ್ತೀರಾ ಅದೇ ಸ್ಟೇಷನಲ್ಲಿ ಕೂಡ ಇಳಿಬೋದು. ಬೆಂಗಳೂರು, ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾಂ ಈ ಪ್ಲೇಸ್ಗಳಲ್ಲಿ ಕೂಡ ನೀವು ಇಳಿಬೋದಾಗಿದೆ. ಇನ್ನೀಗ ಪ್ಯಾಕೇಜ್ನ ಪ್ರೈಸ್ ನೋಡೋ ಮೊದಲು ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ ಯಾರ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಥರ್ಡ್ AC ಕೋಚಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಡು ಬರಲಾಗ್ತದೆ. ಟ್ರೈನ್ ಜರ್ನಿ ಥರ್ಡ್ AC ಕೋಚಲ್ಲಿ ಇರ್ತದೆ. ಭಾರತ್ ಗೌರವ್ ಕಾಶಿ ದರ್ಶನ ಎನ್ನುವ ಸ್ಪೆಷಲ್ ಟೂರಿಸ್ಟ್ ಟ್ರೈನ್ ಮೂಲಕ ನಿಮ್ಮನ್ನು ಕರ್ಕೊಂಡು ಹೋಗ್ಲಾಗ್ತದೆ. ನೈಟ್ ಸ್ಟೇಗೆ ನಿಮಗೆ ರೂಮ್ ವ್ಯವಸ್ಥೆ ಮಾಡಿರ್ತಾರೆ. ನಾನ್ AC ರೂಮ್ಗಳಾಗಿರ್ತದೆ. ಟ್ವಿನ್ ಶೇರಿಂಗಲ್ಲಿ ಅಥವಾ ತ್ರಿಬಲ್ ಶೇರಿಂಗಲ್ಲಿ ಇರ್ತದೆ. ಫುಡ್ ನಿಮ್ಗೆ ಇನ್ಕ್ಲೂಡ್ ಆಗಿ ಇರ್ತದೆ. ಎಲ್ಲದೂ ವೆಜ್ ಮಾತ್ರ ಇರ್ತದೆ, ನಾನ್ ವೆಜ್ ಇರೋದಿಲ್ಲ. ಪ್ಲೇಸ್ಗಳನ್ನ ನೋಡಲಿಕ್ಕೆ ಬಸ್ ವ್ಯವಸ್ಥೆ ಕೂಡ ಮಾಡಿರ್ತಾರೆ ಅವರೇ. ನಾನ್ AC ಬಸ್ಗಳಾಗಿರ್ತದೆ. ಟ್ರಾವೆಲ್ ಇನ್ಶೂರೆನ್ಸ್ ಇರ್ತದೆ ಪ್ಯಾಸೆಂಜರ್ಸಿಗೆ. ಇದಿಷ್ಟು ಪ್ಯಾಕೇಜ್ನಲ್ಲಿ ಇನ್ಕ್ಲೂಡ್ ಆಗಿದೆ. ಈ ಪ್ಯಾಕೇಜ್ ಇಷ್ಟೆಲ್ಲ ಇನ್ಕ್ಲೂಡ್ ಆಗಿರೋ ಈ ಪ್ಯಾಕೇಜಿನ ಪ್ರೈಸ್ ಬಗ್ಗೆ ನೋಡೋದಾದರೆ 15,000 ಪ್ಯಾಕೇಜ್ನ ಪ್ರೈಸ್ ಇದೆ. ಆದರೆ ನಿಮಗೆ ಇಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಸಬ್ಸಿಡಿ ಸಿಗೋದ್ರಿಂದ ಗೌರ್ಮೆಂಟ್ ಕಡೆಯಿಂದ 5,000 ರೂಪಾಯಿ, 10,000 ರೂಪಾಯಲ್ಲೇ ಆಗ್ತದೆ ಈ ಪ್ಯಾಕೇಜ್. 6 ದಿನಗಳ ಟೂರ್ ಪ್ಯಾಕೇಜ್ 10,000 ರೂಪಾಯಲ್ಲೇ ಆಗ್ತದೆ. ಅದು ಕೂಡ ನಿಮಗೆ AC ಟ್ರೈನಲ್ಲೇ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಫುಡ್ ಕೂಡ ಇನ್ಕ್ಲೂಡ್ ಆಗಿರ್ತದೆ. ಪ್ಯಾಕೇಜ್ನ ಪ್ರೈಸ್ 10,000 ರೂಪಾಯಿ ಆಗ್ತದೆ. 15,000 ರೂಪಾಯಿ ಇದೆ. 5,000 ರೂಪಾಯಿ ಸಬ್ಸಿಡಿ ಇರೋದ್ರಿಂದ ಗೌರ್ಮೆಂಟ್ ಕಡೆಯಿಂದ. ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ IRCTC tourism ಅಂತ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನ ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ನೆಕ್ಸ್ಟ್ ಯಾವ ಡೇಟಿಗೆ ಈ ಟೂರ್ ಪ್ಯಾಕೇಜ್ ಇದೆ ಅನ್ನೋದನ್ನು ಅಲ್ಲಿ ನೀವು ನೋಡ್ಬೋದು. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ತಪ್ಪದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.